ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಲೆಬನಾನ್ ಮೇಲೆ ಇಸ್ರೇಲ್ ತಾನು ಮಾಡ್ತಾ ಇರೋ ದಾಳಿಯನ್ನು ತೀವ್ರಗೊಳಿಸ್ತಾ ಇದೆ. ಬುಧವಾರ ನಡೆದ ದಾಳಿಯೊಂದರಲ್ಲೇ ಲೆಬನಾನ್ನಲ್ಲಿ ಸುಮಾರು ಎಪ್ಪತ್ತೆರಡು ಮಂದಿ ಸಾವಿಗೀಡಾಗಿದ್ದು, ಅಲ್ಲಿ ಇದುವರೆಗೆ ಪ್ರಾಣ ಕಳ್ಕೊಂಡವರ ಸಂಖ್ಯೆ ಆರುನೂರ ಇಪ್ಪತ್ತನ್ನು ದಾಟಿದೆ. ಇದರ ಜೊತೆಗೆ ದಕ್ಷಿಣ ಲೆಬನಾನ್ ಮೇಲೆ ವಾಯುದಾಳಿಯ ಜೊತೆ ಜೊತೆಗೆ ಸೇನೆಯನ್ನು ಕೂಡ ನುಗ್ಗಿಸುವ ಬಗ್ಗೆ ಇಸ್ರೇಲ್ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಇಸ್ರೇಲಿ ಆರ್ಟಿಲರಿಗಳು ಹಾಗೂ ಟ್ಯಾಂಕ್ಗಳ ಜೊತೆಗೆ ವಿಶೇಷ ಪಡೆಗಳು ಲೆಬನಾನ್ಗೆ ನುಗ್ಗಿ ಹೆಜ್ಬುಲ್ಲಾಗಳನ್ನು ಅಲ್ಲಿಂದ ಓಡಿಸುವ ಕಾರ್ಯಾಚರಣೆಯನ್ನು ಕೈಗೊಳ್ಳೋದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇರೋದಾಗಿ ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಹೇಳಿದೆ. ಈ ಮಧ್ಯೆ ಇಸ್ರೇಲಿನ ದಾಳಿಯಲ್ಲಿ ಹೆಜ್ಬುಲ್ಲಾ ರಾಕೆಟ್ ಫೋರ್ಸ್ನ ಕಮಾಂಡರ್ ಸಾವಿಗೀಡಾಗಿದ್ದಾನೆ ಅನ್ನೋ ಸುದ್ದಿಗಳನ್ನು ಹೆಜ್ಬುಲ್ಲಾಗಳು ಖಚಿತಪಡಿಸಿದ್ದಾರೆ. ಇನ್ನು ಲೆಬನಾನ್ನ ಗಡಿಯಲ್ಲಿ ಇಪ್ಪತ್ತೊಂದು ದಿನಗಳ ಕದನ ವಿರಾಮ ಘೋಷಣೆಯ ಅಮೆರಿಕ ಹಾಗೂ ಫ್ರಾನ್ಸ್ ಪ್ರಸ್ತಾವನೆಯನ್ನ ಇಸ್ರೇಲ್ ತಿರಸ್ಕರಿಸಿದೆ. ನಾವು ನಮ್ಮ ತಾಕತ್ತಿನ ಮೇಲೆ ಯುದ್ಧ ಮುಂದುವರಿಸ್ತೀವಿ, ಸದ್ಯಕ್ಕೆ ಯಾರ ಸಹಾಯನೂ ಬೇಡ, ಸಲಹೆನೂ ಬೇಡ ಅಂತ ಹೇಳೋ ಮೂಲಕ ಇಸ್ರೇಲ್ ಅಮೆರಿಕಾಗೆ ನಿರಾಸೆಯನ್ನುಂಟು ಮಾಡಿದೆ. ಇನ್ನು ಇಲ್ಲಿ ಇಸ್ರೇಲಿನ ಅಗ್ರೆಷನ್ ಹೆಚ್ಚಾಗ್ತಾ ಇರೋದೇನೋ ಸರಿ, ಆದರೆ ಇದು ಪೂರ್ಣ ಪ್ರಮಾಣದ ಯುದ್ಧವಾಗಿ ಬದಲಾದರೆ ಇಸ್ರೇಲಿನ ಆರ್ಥಿಕತೆಗೆ ಇದನ್ನು ಸಹಿಸಿಕೊಳ್ಳುವ ಶಕ್ತಿ ಇದೆಯಾ ಅನ್ನೋ ಅನುಮಾನಗಳು ಕೂಡ ಮೂಡ್ತಾ ಇವೆ. ಹಾಗಾದ್ರೆ ಕಳೆದ ಒಂದು ವರ್ಷದ ಯುದ್ಧ ಇಸ್ರೇಲಿನ ಪರಿಸ್ಥಿತಿಯನ್ನ ಏನು ಮಾಡಿದೆ? ಇಸ್ರೇಲ್ ಆರ್ಥಿಕವಾಗಿ ಇನ್ನೆಷ್ಟು ದಿನ ಇದೆಲ್ಲವನ್ನ ಸಹಿಸಿಕೊಳ್ಳುವ ಸ್ಥಿತಿಯಲ್ಲಿದೆ? ಬನ್ನಿ ನೋಡೋಣ. ಗೆಳೆಯರೆ, ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಆರಂಭ ಆದ ಇಸ್ರೇಲ್ ಹಮಾಸ್ ಸಂಘರ್ಷ ಇನ್ನೂ ಕೂಡ ನಿಂತಿಲ್ಲ. ಹಮಾಸ್ ಮೇಲಿನ ಯುದ್ಧವನ್ನ ಇಸ್ರೇಲ್ ಈಗ ಹೆಜಬುಲ್ಲಾಗಳ ಕಡೆಗೆ ತಿರುಗಿಸಿದೆ. ಗಾಜಾನ ಹೆಚ್ಚು ಕಡಿಮೆ ಪುಡಿಗುಟ್ಟಿದ ನಂತರ ಈಗ ಹೆಜಬುಲ್ಲಾಗಳ ನಡಮುರಿಯೋ ಕಾರ್ಯಾಚರಣೆಯನ್ನ ಇಸ್ರೇಲ್ ಕೈಗೆತ್ತಿಕೊಂಡಿದೆ. ಅದರ ಪರಿಣಾಮವಾಗಿ ಲೆಬನಾನಿನ ದಕ್ಷಿಣ ಭಾಗವನ್ನ ಇಸ್ರೇಲಿ ಪಡೆಗಳು ಕುಟ್ಟಿ ಪುಡಿ ಮಾಡ್ತಾ ಇವೆ. ಅಲ್ಲಿ ಹೆಜಬುಲ್ಲಾ ನೆಲೆಗಳು ಎಲ್ಲೆಲ್ಲಿವೆಯೋ ಅಲ್ಲಿ ನಾಗರಿಕರಿರೋದು ಬೇಡ, ಅಲ್ಲಿಂದ ದೂರ ಹೋಗಿ ಅಂತ ಲೆಬನಾನ್ ದಕ್ಷಿಣ ಭಾಗದಲ್ಲಿನ ಜನಕ್ಕೆ ಇಸ್ರೇಲ್ ಕರೆ ಕೊಟ್ಟಿದೆ. ವಾಯುದಾಳಿಯ ಬೆನ್ನಲ್ಲೇ ಗಾಜಾದಲ್ಲಿ ಮಾಡಿದ ಹಾಗೆ ಲೆಬನಾನ್ ಮೇಲೆ ಸೇನೆಯನ್ನು ನುಗ್ಗಿಸುವ ತಯಾರಿಯನ್ನು ಕೂಡ ಇಸ್ರೇಲ್ ಮಾಡ್ಕೊಳ್ತಾ ಇದೆ. ಈ ಸಂಘರ್ಷ ಹೆಚ್ಚಾಗ್ತಾ ಇರೋ ಹಿನ್ನೆಲೆಯಲ್ಲಿ ಲೆಬನಾನ್ನಿಂದ ಸಾಕಷ್ಟು ದೇಶಗಳು ತಮ್ಮ ಪ್ರಜೆಗಳಿಗೆ ವಾಪಸ್ಸು ಬರುವುದಕ್ಕೆ ಹೇಳಿವೆ. Bharat, China, Russia, France, America ಹೀಗೆ ನಾನಾ ದೇಶಗಳು ತಮ್ಮ ನಾಗರಿಕರಿಗೆ ಟ್ರಾವೆಲ್ ಅಡ್ವೈಸರಿಯನ್ನು ಬಿಡುಗಡೆ ಮಾಡಿವೆ. ಅಲ್ಲಿಗೆ ಹೋಗ ಬಯಸಿದವರು ಪ್ರಯಾಣವನ್ನು ರದ್ದು ಮಾಡಿ ಅಲ್ಲಿರೋರು ತಕ್ಷಣ ಹೊರಟು ಬನ್ನಿ ಅಂತ ಆ ದೇಶಗಳು ಹೇಳಿವೆ. ಇನ್ನು ರಷ್ಯಾದ ಮಿತ್ರ ದೇಶಗಳು ಹಾಗೆ ಒಂದಷ್ಟು ಇಸ್ಲಾಮಿಕ್ ದೇಶಗಳು ಕೂಡ ಇಸ್ರೇಲ್ ಮಾಡ್ತಾ ಇರೋ ದಾಳಿಯನ್ನು ಖಂಡಿಸ್ತಾ ಇದ್ದು, ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಕೂಡ ಈ ಬಗ್ಗೆ ಸಾಕಷ್ಟು ದೇಶಗಳು ಆತಂಕ, ಅಸಮಾಧಾನವನ್ನು ವ್ಯಕ್ತಪಡಿಸಿವೆ. ಇನ್ನು ಈ ದಾಳಿಯನ್ನು ತಕ್ಷಣ ನಿಲ್ಲಿಸಿ ಲೆಬನಾನ್ ಗಡಿಯಲ್ಲಿ ಇಪ್ಪತ್ತೊಂದು ದಿನಗಳ ಕದನ ವಿರಾಮವನ್ನು ಘೋಷಿಸುವ ಬಗ್ಗೆ ಅಮೆರಿಕ ಹಾಗೂ ಫ್ರಾನ್ಸ್ಗಳ ಸಲಹೆಯನ್ನ ಇಸ್ರೇಲ್ ನಿರಾಕರಿಸಿದೆ. ಸದ್ಯಕ್ಕೆ ಅಮೆರಿಕಾದಲ್ಲಿ ಚುನಾವಣೆಗಳು ಘೋಷಣೆಯಾಗಿವೆ. ಅಲ್ಲಿನ ಡೆಮೊಕ್ರೆಟಿಕ್ರು ಇಸ್ರೇಲ್ ಮೇಲೆ ನಾವು ಸ್ವಲ್ಪ ಒತ್ತಡವನ್ನು ಹೇರ್ತಾ ಇದ್ದೀವಿ ಅಂತ ತೋರಿಸ್ಕೋಬೇಕು, ಆ ಮೂಲಕ ಅಮೆರಿಕಾದ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಮುಸ್ಲಿಂ ಮತಗಳನ್ನು ಪಡ್ಕೊಳ್ಳೋ ಕಡೆಗೆ ಕಮಲಾ ಹ್ಯಾರಿಸ್ ಕಣ್ಣಿಟ್ಟಿದ್ದಾರೆ. ಅಲ್ಲಿ ಮುಸ್ಲಿಂ ಮತಗಳಿಗೆ ಡೆಮೊಕ್ರೆಟಿಕ್ರು ಹೆಚ್ಚೇನು ಕಷ್ಟಪಡಬೇಕಾಗಿಲ್ಲ, ಯಾಕೆಂದ್ರೆ ಅವರು ಹೇಗೂ ರಿಪಬ್ಲಿಕ್ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಮತ ಹಾಕೋದಿಲ್ಲ. ಆದರೂ ಈ ಸಂಘರ್ಷವನ್ನು ತಪ್ಪಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನು ತೋರಿಸ್ಕೊಳ್ಳೋದಕ್ಕೆ ಅಮೆರಿಕ ಒಂದಷ್ಟು ಯತ್ನ ಮಾಡುತ್ತೆ. ಹಾಗಂತ ಅವರು ಇಸ್ರೇಲಿಗೆ ಕೊಡೋ ಆಯುಧಗಳನ್ನು ಕಡಿಮೆ ಏನು ಮಾಡೋದಿಲ್ಲ. ಹಾಗೇನಾದರೂ ಮಾಡಿದರೆ ಅಲ್ಲಿನ ಯಹೂದಿಗಳಿಗೆ ಸಿಟ್ಟು ಬರುತ್ತೆ, ಅವರು ಸಂಪೂರ್ಣವಾಗಿ ಡೆಮೊಕ್ರೆಟಿಕ್ರಿಂದ ದೂರ ಆಗ್ತಾರೆ. ಯಹೂದಿಗಳು ಅಮೆರಿಕಾದಲ್ಲಿ ಅತ್ಯಂತ ಬಲಿಷ್ಠ ಸಮುದಾಯ, ಹೀಗಾಗಿ ಅವರನ್ನು ದೂರ ಮಾಡಿಕೊಳ್ಳೋದಕ್ಕೆ ಅಮೆರಿಕಾದ ರಾಜಕೀಯ ಪಕ್ಷಗಳು ಸಿದ್ಧ ಇಲ್ಲ. ಸೊ ಯುದ್ಧವನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇರೋ ಹಾಗೆ, ಮುಸ್ಲಿಮರ ಪರ ಇರೋ ಹಾಗೆ ಅಮೆರಿಕಾದ ಡೆಮೊಕ್ರೆಟಿಕ್ರು ಒಂದಷ್ಟು ಡ್ರಾಮಾ ಮಾಡಬೇಕು, ಅದನ್ನು ಅವರು ಮಾಡ್ತಾ ಇದ್ದಾರೆ. ಇಸ್ರೇಲಿಗೆ ಕದನ ವಿರಾಮ ಘೋಷಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಅದು ಸಾಧ್ಯ ಇಲ್ಲ ಅಂತ ಇಸ್ರೇಲ್ ಹೇಳಿದೆ. ಈಗ ಅಮೆರಿಕ ಕೂಡ ಸುಮ್ಮನಾಗುತ್ತೆ. ಇನ್ನು ಇಸ್ರೇಲ್ ತನ್ನ ದಾಳಿಯನ್ನು ಇನ್ನಷ್ಟು ತೀವ್ರಗೊಳಿಸ್ತಾ ಹೋದರೆ ಹೆಜಬುಲ್ಲಾಗಳ ಶಕ್ತಿಯಲ್ಲಿ ಕಡಿಮೆ ಆಗೋದರ ಜೊತೆಗೆ ಲೆಬನಾನಿನ ದಕ್ಷಿಣ ಭಾಗ ಸಂಪೂರ್ಣವಾಗಿ ಗಾಜಾದ ಥರಾನೇ ಆಗಿ ಹೋಗುವ ಸಾಧ್ಯತೆಗಳು ಕೂಡ ಇರುತ್ತವೆ. ಇನ್ನು ಹೆಜಬುಲ್ಲಾಗಳಿಗೆ ಇರಾನ್ ಆಯುಧ ಸರಬರಾಜು ಮಾಡುತ್ತೆ. ಹಾಗೆ ಇರಾಕ್ನಿಂದ ಇರಾನ್ ಮೂಲದ ರೆಸಿಸ್ಟೆನ್ಸ್ ಪಡೆಗಳು ಕೂಡ ಹೆಜ್ಬುಲ್ಲಾ ಸಹಾಯಕ್ಕೆ ನಿಂತ್ಕೊಳ್ಳುತ್ತವೆ. ಯಮನ್ನ ಹೌತಿಗಳು ಈಗಾಗಲೇ ರಷ್ಯಾದಿಂದ ಆಯುಧ ಖರೀದಿಯ ಮಾತುಕತೆಗಳನ್ನು ಮಾಡ್ತಾ ಇವೆ. ಹೀಗಾಗಿ ಯಮನ್ಗೆ ರಷ್ಯಾದಿಂದ ಇರಾನ್ ಮೂಲಕ ಹೆಚ್ಚುವರಿ ಆಯುಧಗಳು ಬರುತ್ತವೆ. ಸೊ ಈ ಸಂಘರ್ಷ ಇನ್ನೂ ಒಂದಷ್ಟು ದಿನಗಳ ಕಾಲ ಮುಂದುವರಿಯೋದು ಗ್ಯಾರಂಟಿ. ಗೆಳೆಯರೆ, ಇದು ಹೀಗೆ ಮುಂದುವರಿತಾ ಹೋದರೆ ಇಸ್ರೇಲಿನ ಆರ್ಥಿಕ ಪರಿಸ್ಥಿತಿ ಏನಾಗಬಹುದು? ಇಸ್ರೇಲ್ ಜಗತ್ತಿನ ಬಲಿಷ್ಠ ಆರ್ಥಿಕತೆಯನ್ನು ಹೊಂದಿರುವ ದೇಶಗಳ ಪೈಕಿ ಒಂದು. ಅವರ ಜನಸಂಖ್ಯೆ ಒಂಬತ್ತೂವರೆ ಮಿಲಿಯನ್, ಜಿ ಡಿ ಪಿ ಇಪ್ಪತ್ತೈದೂವರೆ ಸಾವಿರ ಕೋಟಿ American dollar. Israel G D ಪಿಯಲ್ಲಿ ಜಾಗತಿಕವಾಗಿ ಇಪ್ಪತ್ತೊಂದನೇ ಸ್ಥಾನದಲ್ಲಿದ್ದರೆ ಪರ್ ಕ್ಯಾಪಿಟಾ ಅಂದ್ರೆ ತಲಾದಾಯದಲ್ಲಿ ಜಾಗತಿಕವಾಗಿ ಹದಿನೆಂಟನೇ ಸ್ಥಾನದಲ್ಲಿದೆ. ತಲಾದಾಯದಲ್ಲಿ ಸೌದಿ ಅರೇಬಿಯಾ ಇಸ್ರೇಲ್ಗಿಂತ ಮೂರು ಮೆಟ್ಟಿಲು ಮೇಲಿದೆ ಅಷ್ಟೇ. ಸೌದಿ ತಲಾದಾಯದಲ್ಲಿ ಹದಿನೈದನೇ ಸ್ಥಾನದಲ್ಲಿದ್ದರೆ ಇಸ್ರೇಲ್ದು ಹದಿನೆಂಟನೇ ಸ್ಥಾನ. ಇನ್ನು ಅತಿ ವೇಗವಾಗಿ ಬೆಳೀತಾ ಇರೋ ಆರ್ಥಿಕತೆಯ ದೇಶಗಳ ಪೈಕಿ ಇಸ್ರೇಲ್ ಕೂಡ ಒಂದು ಅನ್ನಿಸ್ಕೊಂಡಿದೆ. ಟೆಕ್ನಾಲಜಿ, ಮ್ಯಾನುಫ್ಯಾಕ್ಚರಿಂಗ್, ಸರ್ವಿಸ್ ಇಂಡಸ್ಟ್ರಿ, ವಿದೇಶಿ ವ್ಯಾಪಾರ, ಪ್ರವಾಸೋದ್ಯಮ, ಬ್ಯಾಂಕಿಂಗ್ ಮತ್ತು ವಿದೇಶಿ ಹೂಡಿಕೆಗಳು ಇದು ಇವು ಇಸ್ರೇಲಿನ ಪ್ರಮುಖ ಆದಾಯದ ಮೂಲಗಳು. ಎರಡ್ ಸಾವಿರದ ಹದಿನೇಳರ ಲೆಕ್ಕಾಚಾರಗಳ ಪ್ರಕಾರ ಇಸ್ರೇಲ್ನ ಒಟ್ಟು ಜಿ ಡಿ ಪಿಗೆ ಶೇಕಡ ಇಪ್ಪತ್ತೊಂದರಷ್ಟು ಕೊಡುಗೆಯನ್ನು ಕೊಡ್ತಾ ಇರುವುದು ಅಲ್ಲಿನ ಡೈಮಂಡ್ ಇಂಡಸ್ಟ್ರಿ. ಇನ್ನು ಆಯುಧಗಳು, ತಂತ್ರಜ್ಞಾನ, ಮಿಷನರಿ ಇವು ಇಸ್ರೇಲ್ಗೆ ಅತಿ ಹೆಚ್ಚು ಆದಾಯವನ್ನು ತಂದು ಕೊಡ್ತಾ ಇರೋ ಕ್ಷೇತ್ರಗಳು. ಆದರೆ ಕಳೆದ ಅಕ್ಟೋಬರ್ ಏಳನೇ ತಾರೀಕು ಇಸ್ರೇಲ್ ಮೇಲೆ ದಾಳಿಯಾದ ನಂತರ ಇಲ್ಲಿವರೆಗೆ ಇಸ್ರೇಲ್ ಸಂಪೂರ್ಣವಾಗಿ ಯುದ್ಧದಲ್ಲಿ ತೊಡಗಿಸಿಕೊಂಡಿದೆ. ಅದರ ಯುವಶಕ್ತಿ ಕಚೇರಿಗಳನ್ನು, ಫ್ಯಾಕ್ಟರಿಗಳನ್ನು ತೊರೆದು ಯುದ್ಧ ಭೂಮಿಯಲ್ಲಿ ಮತ್ತು ನಿರಾಶ್ರಿತ ಶಿಬಿರಗಳಲ್ಲಿ ಯುದ್ಧ ಪೀಡಿತ ಪ್ರದೇಶಗಳ ಜನರ ಪುನರ್ವಸತಿಯಲ್ಲಿ ತೊಡಗಿಸಿಕೊಂಡಿತ್ತು. ಈಗೀಗ ಒಂದಷ್ಟು ಜನ ವಾಪಸ್ ಬಂದು ಕೆಲಸಗಳಿಗೆ ಮತ್ತೆ ಹೋಗೋದಕ್ಕೆ ಶುರು ಮಾಡಿದ್ದಾರೆ. ಹೀಗಾಗಿ ಅಲ್ಲಿ ತಯಾರಿಕಾ ವಲಯ ಸ್ವಲ್ಪ ಮಟ್ಟಿಗೆ ಸ್ಥಗಿತಗೊಂಡಿದೆ. ಇನ್ನು ಕಳೆದ ಜನವರಿಯಿಂದ ಜೂನ್ವರೆಗೆ ಇಸ್ರೇಲಿಗೆ ಐದು ಲಕ್ಷ ಪ್ರವಾಸಿಗರು ಭೇಟಿ ಕೊಟ್ಟಿದ್ದಾರೆ.
ಸಾಮಾನ್ಯವಾಗಿ ಈ ಅವಧಿಯಲ್ಲಿ ಪ್ರವಾಸಿಗರ ಸಂಖ್ಯೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಮುಟ್ತಾ ಇತ್ತು. ಹೀಗಾಗಿ ಸುಮಾರು ಐದಾರು ಪಟ್ಟು ಪ್ರವಾಸಿಗರ ಭೇಟಿ ಕಡಿಮೆ ಆಗಿದೆ. ಅಂದರೆ ಪ್ರವಾಸೋದ್ಯಮದ ಆದಾಯ ಕೂಡ ಅಲ್ಲಿ ಕಡಿಮೆ ಆಗಿದೆ. ಇನ್ನು ಇಡೀ ದೇಶ ಯುದ್ಧದಲ್ಲಿ ತೊಡಗಿಸಿಕೊಂಡಿರೋದ್ರಿಂದ ಅಲ್ಲಿನ ಸರ್ವಿಸ್ ಇಂಡಸ್ಟ್ರಿ ಅಕ್ಕಪಕ್ಕದ ಸೇಫೆಸ್ಟ್ ದೇಶಗಳಿಗೆ ಶಿಫ್ಟ್ ಆಗಿದೆ. ಆಯುಧಗಳನ್ನು ಇಸ್ರೇಲ್ ತಯಾರು ಮಾಡುತ್ತೆ, ಆದರೆ ಬಹುತೇಕ ಆಯುಧಗಳು ಈಗ ಅವರ ಸೇನೆಗೆ ಬೇಕಾಗ್ತಾ ಇವೆ. ಇನ್ನು ಹೊರ ದೇಶಗಳಲ್ಲಿ ಅವರು ಮಾಡೋ ಹೂಡಿಕೆಗಳು ಹಾಗೂ ಸಾಲಗಳಿಂದ ಬರುವ ಆದಾಯ ಬರ್ತಾ ಇದೆ. ಹಾಗೆ ದೇಶದ ಒಳಗೆ ಕೂಡ ಒಂದಷ್ಟು ಸಮಸ್ಯೆಗಳಾಗಿ ಕೂತಿವೆ. ಅಲ್ಲಿನ ಕಟ್ಟಡ ಹಾಗೂ ಕೃಷಿ ಕ್ಷೇತ್ರದಲ್ಲಿ ಕಾರ್ಮಿಕರಾಗಿ ದುಡಿತಾ ಇದ್ದವರು ಪ್ಯಾಲೆಸ್ತೀನಿಗಳು. ಗಾಜಾದಿಂದ ಬರ್ತಾ ಇದ್ದ ಸುಮಾರು ಒಂದು ಲಕ್ಷದಷ್ಟು ಕಾರ್ಮಿಕರು ಅಕ್ಟೋಬರ್ ಏಳಕ್ಕೂ ಮೊದಲು ಇಸ್ರೇಲಲ್ಲಿ ಕೆಲಸ ಮಾಡ್ತಾ ಇದ್ರು. ಬೆಳಗ್ಗೆ ಗಾಜಾದಿಂದ ಬರ್ತಾ ಇದ್ರು, ಸಾಯಂಕಾಲ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ರು. ಇನ್ನು ಸುಮಾರು ಎಂಟತ್ತು ಸಾವಿರ ಮಂದಿ ಕಟ್ಟಡ ಕಾರ್ಮಿಕರಿಗೆ ಇಸ್ರೇಲಲ್ಲೇ ಇರೋದಕ್ಕೆ ಕೂಡ ಅನುಮತಿಯನ್ನು ಕೊಡಲಾಗಿತ್ತು. ಇವರಲ್ಲದೆ ಸುಮಾರು ಹತ್ತಿಪ್ಪತ್ತು ಸಾವಿರ ಮಂದಿ ಅನಧಿಕೃತವಾಗಿ ಇಸ್ರೇಲಿಗೆ ಬಂದು ಕೆಲಸ ಮಾಡಿ ಹೋಗ್ತಾ ಇದ್ದವರು ಇದ್ರು. ಅವರೆಲ್ಲರಿಗೆ ಇಸ್ರೇಲಿಗೆ ಬಂದು ದುಡ್ಕೊಂಡು ತಿನ್ನೋದಕ್ಕೆ ಅವಕಾಶವನ್ನು ಕೊಡಲಾಗಿತ್ತು. ಹಾಗೆ ಇಸ್ರೇಲಿನ ಕೃಷಿ ಹಾಗೂ ರಿಯಲ್ ಎಸ್ಟೇಟ್ ವಲಯದಲ್ಲಿ ಕಾರ್ಮಿಕರ ಸಮಸ್ಯೆಯನ್ನ ನೀಗಿಸ್ತಾ ಇದ್ದದ್ದು ಕೂಡ ಇದೇ ಗಾಜಾ ಭಾಗದ ವಲಸೆ ಕಾರ್ಮಿಕರು. ಆದರೆ ಯಾವಾಗ ಅಕ್ಟೋಬರ್ ಏಳರ ದಾಳಿ ನಡೀತೋ, ಇಸ್ರೇಲ್ ಗಾಜಾದ ಎಲ್ಲ ಬಾಗಿಲುಗಳನ್ನು ಮುಚ್ಚಿ ಪ್ಯಾಲೆಸ್ತೀನಿ ಕಾರ್ಮಿಕರಿಗೆ ಅಲ್ಲಿ ಕೆಲಸ ಕೊಡೋದನ್ನು ನಿಲ್ಲಿಸಿದೆ. ಹೀಗಾಗಿ ಅಲ್ಲಿನ ರಿಯಲ್ ಎಸ್ಟೇಟ್ ಉದ್ಯಮ ತನ್ನ ಕೆಲಸವನ್ನು ನಿಲ್ಲಿಸಿದೆ. ಅವರು ಭಾರತದಿಂದ ಹಾಗೂ ಇನ್ನಿತರ ದೇಶಗಳಿಂದ ಕಾರ್ಮಿಕರನ್ನು ಕರೆಸಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾದರೂ ಅವರಿಗೆ ಬೇಕಾದಷ್ಟು ಮತ್ತು ಅಗತ್ಯ ಪ್ರಮಾಣದ ಸ್ಕಿಲ್ ಇರುವ ಕಾರ್ಮಿಕರು ಸಿಗ್ತಾ ಇಲ್ಲ. ಹೀಗಾಗಿ ಅಲ್ಲಿನ ರಿಯಲ್ ಎಸ್ಟೇಟ್ ಉದ್ಯಮದ ಜೊತೆಗೆ ಕಾರ್ಖಾನೆಗಳು ಮತ್ತು ಉತ್ಪಾದನಾ ವಲಯ ಕೂಡ ನಿಧಾನಗತಿಯನ್ನು ತಲುಪಿವೆ. ಹಾಗೆ ಯುದ್ಧ ಪೀಡಿತ ಪ್ರದೇಶಗಳು ಅಂದರೆ ಗಾಜಾದ ಗಡಿಯಲ್ಲಿ ಮತ್ತು ಹೆಜಬುಲ್ಲಾಗಳು ರಾಕೆಟ್ ದಾಳಿ ಮಾಡಬಹುದಾದ ಉತ್ತರ ಇಸ್ರೇಲಿನ ಗಡಿಭಾಗದಲ್ಲಿನ ಜನರನ್ನ ಸುರಕ್ಷಿತ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅವರನ್ನ ಅಲ್ಲಿನ ಶಿಬಿರಗಳಲ್ಲಿ ಇರಿಸಲಾಗಿದೆ. ಅವರ ವ್ಯವಸ್ಥೆಗಳನ್ನ ಇಸ್ರೇಲ್ ಸರ್ಕಾರ ನೋಡ್ಕೊಳ್ತಾ ಇದೆ. ಇದರ ಪರಿಣಾಮ ಏನು ಅಂದ್ರೆ ಇಸ್ರೇಲಿನ ಆರ್ಥಿಕ ಬೆಳವಣಿಗೆ ವಿಪರೀತವಾಗಿ ಕುಸಿತಾ ಇದೆ. ಅಫ್ಕೋರ್ಸ್ ಇಸ್ರೇಲಿಗೆ ಈ ಪರಿಸ್ಥಿತಿಯನ್ನ ಇನ್ನಷ್ಟು ದಿನಗಳ ಕಾಲ ನಿಭಾಯಿಸುವ ಶಕ್ತಿ ಖಂಡಿತ ಇರಬಹುದು. ಆದರೆ ಬೆಳವಣಿಗೆಯ ದರ ಕುಸಿತಾ ಹೋಗುತ್ತೆ. ಸಂಘರ್ಷದ ಕಾರಣದಿಂದ ಇಸ್ರೇಲಿಗೆ ಹೊರಗಿನ ಹೂಡಿಕೆಗಳು ಬರೋದಿಲ್ಲ. ಹಾಗೆ ಇಸ್ರೇಲ್ ಈಗಾಗಲೇ ಮಾಡಿಕೊಂಡ ಒಪ್ಪಂದಗಳಂತೆ ಕೊಡಬೇಕಾದ ವಸ್ತುಗಳನ್ನು ತನ್ನ ಖರೀದಿದಾರರಿಗೆ ಕೊಡೋದಕ್ಕೆ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇದು ಇಸ್ರೇಲಿನ ಆರ್ಥಿಕತೆಯ ಮೇಲೆ ಹೊಡೆತ ಕೊಡುತ್ತೆ. ಹಾಗೆ ದಿನಬಳಕೆಯ ವಸ್ತುಗಳು, ಆಹಾರ ಪದಾರ್ಥಗಳ ಬೆಲೆ ಕೂಡ ಸ್ವಲ್ಪ ಮಟ್ಟಿಗೆ ಏರಿಕೆಯಾಗಿದೆ. ಆದರೂ ಇಸ್ರೇಲ್ ಇದೆಲ್ಲವನ್ನ ಇನ್ನಷ್ಟು ದಿನಗಳ ಕಾಲ ಸಹಿಸಿಕೊಳ್ಳಲೂಬಹುದು. ಗೆಳೆಯರೆ, ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಲೆಬನಾನ್ಗಾಗ್ಲಿ, ಹೆಜ್ಬುಲ್ಲಾಗಳಿಗಾಗ್ಲಿ, ಗಾಜಾ ಮತ್ತು ಹಮಾಸ್ಗಾಗ್ಲಿ, ಯಮನ್ಗಾಗ್ಲಿ, ಹೌತಿಗಳಿಗಾಗ್ಲಿ ಇಸ್ರೇಲ್ ಜೊತೆ ಯುದ್ಧ ಮಾಡೋದ್ರಿಂದ ಪ್ರಾಣವನ್ನ ಬಿಟ್ಟರೆ ಅವರು ಕಳ್ಕೊಳ್ಳುವಂಥದ್ದು ಬೇರೆ ಏನೂ ಇಲ್ಲ. ಅವ್ರ ಬಳಿ ಏನಿದೆ ಕಳ್ಕೊಳ್ಳೋದಕ್ಕೆ? ಅಲ್ಲಿನ ಯಾವ ದೇಶ ಅಥವಾ ಪ್ರದೇಶ ಆದರೂ ಶ್ರೀಮಂತಿಕೆ ನೆಮ್ಮದಿಯಿಂದ ಬದುಕ್ತಾ ಇವ್ಯಾ?
ಲೆಬನಾನ್ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕೊಂಡಿದೆ. ಅಲ್ಲಿ ದುಡಿದು ತಿನ್ನಬೇಕು ಅಂದ್ಕೊಂಡ ಜನ ನಾನಾ ಕಳ್ಳ ಮಾರ್ಗಗಳ ಮೂಲಕ ಯುರೋಪನ್ನು ಸೇರ್ತಾ ಇದ್ದಾರೆ. ಯಮನ್ನ ಪರಿಸ್ಥಿತಿ ಕೂಡ ಇದಕ್ಕಿಂತ ಭಿನ್ನವಾಗೇನಿಲ್ಲ. ಹಾಗೆ ಗಾಜಾ ಪಟ್ಟಿಯಲ್ಲಿ ವಿಶ್ವಸಂಸ್ಥೆ ಮತ್ತು ಇತರ ಇಸ್ಲಾಮಿಕ್ ದೇಶಗಳ ಭಿಕ್ಷೆಯ ಮೇಲೆ ಅಲ್ಲಿನ ಜನ ಬದುಕ್ತಾ ಇದ್ದಾರೆ. ಬಿಟ್ರೆ ಇಸ್ರೇಲಿಗೆ ಬಂದು ಅವರು ಕೆಲಸ ಮಾಡಿಕೊಂಡು ದುಡ್ಕೊಂಡು ತಿನ್ನಬೇಕಿತ್ತು. ಯುದ್ಧ ಅಲ್ಲಿನ ಜನರ ಆರ್ಥಿಕತೆಯನ್ನ ಹಾಳು ಮಾಡುತ್ತೆ ಅನ್ನೋ ಹಾಗಿಲ್ಲ. ಯಾಕೆಂದ್ರೆ ಅಲ್ಲಿ ಸುಭದ್ರವಾದ ಆರ್ಥಿಕತೆ ಅನ್ನೋದೇ ಇಲ್ಲ. ಕಳ್ಕೊಳ್ಳೋದಕ್ಕೆ ಅವರ ಬಳಿ ಏನೂ ಇಲ್ಲ. ಆದರೆ ಅಭಿವೃದ್ಧಿಯ ಹಾದಿಯಲ್ಲಿ ನಡೀತಿರೋ ದೇಶಗಳಿರುತ್ತವೆ ನೋಡಿ, ಅವುಗಳಿಗೆ ಯುದ್ಧದಿಂದ ಸಾಕಷ್ಟು ನಷ್ಟ ಉಂಟಾಗತ್ತೆ. ಈಗ ಇಸ್ರೇಲ್ ವಿರುದ್ಧ ಯುದ್ಧ ಮಾಡಿಸ್ತಾ ಇರೋ ಇರಾನ್ ಏನ್ ಕಳ್ಕೊಳ್ಳುತ್ತೆ? ಒಂದಷ್ಟು ಆಯುಧಗಳನ್ನು ಕೊಡಬಹುದು, ಹಣ ಕೊಡಬಹುದು. ಆದ್ರೆ ಸಾಯೋದೂ ಬೇರೆ ಯಾರೋ, ನಾಶ ಆಗೋದು ಕೂಡ ಬೇರೆ ಯಾವುದೋ ದೇಶ. ಇರಾನಿಗೆ ಆಗೋದೇನಿದೆ ಹೇಳಿ? ಆದರೆ ಇಸ್ರೇಲ್ ಹಾಗಲ್ಲ. ಅವರು ಈ ಸಂಘರ್ಷದ ಕಾರಣಕ್ಕಾಗಿ ಆರ್ಥಿಕ ನಷ್ಟಕ್ಕೆ, ಬೆಳವಣಿಗೆಯ ನಷ್ಟಕ್ಕೆ ತುತ್ತಾಗ್ತಾರೆ. ಜೊತೆಗೆ ಅಲ್ಲಿನ ಇನ್ಫ್ರಾಸ್ಟ್ರಕ್ಚರ್ ಕೂಡ ಸ್ವಲ್ಪ ಮಟ್ಟಿಗೆ ನಾಶ ಆಗತ್ತೆ. ಹಾಗಂತ ಸುಮ್ಮನೆ ಕೂತ್ರೆ ಸಮಸ್ಯೆ ಬಗೆಹರಿಯೋದಿಲ್ಲ. ಒಂದಷ್ಟು ದಿನ ಮತ್ತೆ ಶತ್ರುಗಳು ಚೇತರಿಸಿಕೊಳ್ಳೋದಕ್ಕೆ ಸಾಧ್ಯವೂ ಆಗದಂಥ ಹೊಡೆತವನ್ನ ಕೊಟ್ಟು ಬಿಡೋಣ ಅಂತ ಇಸ್ರೇಲ್ ಹೋಗ್ತಾ ಇದೆ. ಇದು ಇನ್ನೆಷ್ಟು ದಿನ ಮುಂದುವರಿಯುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, ಇಸ್ರೇಲ್ ಹಾಗೂ ಇಸ್ಲಾಂ ಸಂಘರ್ಷದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.